ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ದತ್ತಾಬಾಯಿ ದೃಷ್ಟಿಗೆ ತಾಳಿ ಕಟ್ಟಿದ್ದೆ ಅಕ್ಕನ್ನೋ ದೃಷ್ಟಿನೋ ಮನೆಯಿಂದ ಓಡಿಸ್ಬಿಟ್ರ. ಏನಪ್ಪ ಆಯಿತು? ನಿಜವಾಗ್ಲೂ ಶರುಗೆ ನಿಜವಾಗ್ಲೂ ಶಾಕ್ ಕೊಟ್ರ ದತ್ತ, ದೃಷ್ಟಿಗೂ ಶಾಕ್ ಕೊಟ್ರ ದತ್ತ. ಯಾವ ರೀತಿಯ ಟ್ವಿಸ್ಟ್ ಕೊಡ್ತಿದ್ದಾರೆ ದತ್ತಾಬಾಯಿ, ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿಯ ಅಮ್ಮ ಕೊಡಿಸಿರೋ ತಾಳಿನ ಯಾವುದೇ ಕಾರಣಕ್ಕೂ ತೆಗೆಯೋದಿಲ್ಲ ಅಂತ ಹೇಳ್ತಾಳೆ. ಯಾಕಂದರೆ ಇಲ್ಲಿ ಶರು ಕೆಂಡಾಮಂಡಲ ಆಗ್ಬಿಡ್ತಾರೆ ದೃಷ್ಟಿಗೆ ದತ್ತಾಬಾಯಿ ತಾಳಿ ಕಟ್ತಾ ಅನ್ನೋದನ್ನು ಕೇಳಿದ ತಕ್ಷಣ. ಅದೇ ಕಾರಣಕ್ಕೆ ಹೇಗಾದರೂ ಮಾಡಿ ಆ ತಾಳಿನ ತೆಗೆಸಲೇಬೇಕು ಅಂತ ಶರು ನಿರ್ಧಾರ ಮಾಡ್ಕೋತಾರೆ. ಹಾಗಾಗಿ ಒಂದಿನ ಹಾಕೊಂಡು ಇನ್ನೊಂದಿನ ತೆಗೆದ್ಬಿಡು, ಇದನ್ನೆಲ್ಲ ಹಾಕೊಂಡ್ರೆ ಪ್ರೆಸ್ಟೀಜ್ ಇರೋದಿಲ್ಲ, ನಮ್ಮ ಸ್ಟೇಟಸ್ಗೆ ಸರಿ ಹೋಗೋದಿಲ್ಲ ಅಂತ. ಇಲ್ಲ, ನಮ್ಮಮ್ಮ ಕೊಡಿಸಿರೋ ತಾಳಿ ಇದಕ್ಕೆ ಬೇರೆನೇ ಬೆಲೆ ಇದೆ, ನೀವು ಹೇಳಿದಾಗೆಲ್ಲ ತೆಗಿಯೋಕ್ಕಾಗೋದಿಲ್ಲ, ತೆಗೆಯೋದಿಲ್ಲ ನಾನು ಅಂತ ಕಡ್ಡಿ ತುಂಡಾದಂಗೆ ಹೇಳ್ಬಿಡ್ತಾಳೆ ದೃಷ್ಟಿ. ಇದರಿಂದ ಶರು ಕೋಪ ಬರತ್ತೆ. ನಿನ್ನನ್ನು ಯಾವತ್ತೂ ನಾನು ನನ್ನ ತಮ್ಮನ ಹೆಂಡತಿ ಅಂತಾನೆ ಅನ್ಕೊಂಡಿರ್ಲಿಲ್ಲ, ಹಾಗಾಗಿ ನಾನು ನಿನಗೆ ಶಿಕ್ಷೆ ಕೊಡಲಿಲ್ಲ. ನನ್ನ ತಮ್ಮ ನಿನಗೆ ಏನೇ ಶಿಕ್ಷೆ ಕೊಟ್ಟಿರ್ಬೋದು, ಆದರೆ ಇವಾಗ ಪ್ರಪಂಚದ ಮುಂದೆ ನೀನು ದತ್ತಾಬಾಯಿ ಹೆಂಡತಿ, ನಿನ್ನನ್ನು ನೋಡೋ ದೃಷ್ಟಿ ಬೇರೆ ಇರತ್ತೆ. ನೀನು ಉಡೋ ಸೀರೆ ಹಾಕೋ ಉಡವೆ ಪ್ರತಿಯೊಂದನ್ನ ಜನ ಅಬ್ಸರ್ವ್ ಮಾಡ್ತಾರೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನೀನು ಈ ತಾಳಿ ಹಾಕಬೇಡ, ನಾನೇ ಒಂದು ಚಿನ್ನ ಸರ ತಂದು ಕೊಡ್ತೀನಿ, ಆ ತಾಳಿನ ಹಾಕು ಅಂತ ಹೇಳ್ತಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ನಾನು ತೆಗೆಯೋದೇ ಇಲ್ಲ ಚಿಕ್ಕಮ್ಮವ್ರೆ ಅಂತ ಹೇಳ್ಬಿಡ್ತಾಳೆ ದೃಷ್ಟಿ. ಇದರಿಂದ ದೃಷ್ಟಿ ನಡವಳಿಕೆಯಲ್ಲಿ ಶರುಗೆ ನಿಜವಾಗ್ಲೂ ಒಂದು ರೀತಿ ಶಾಕ್ ಕೊಡುತ್ತೆ. ಜೊತೆಗೆ ದತ್ತಾಬಾಯಿಗೆ, ನೋಡಿದ್ಯಾ ದತ್ತು, ನಿನ್ನ ಹೆಂಡತಿಗೆ ಒಳ್ಳೆ ವಿಷಯಕ್ಕೆ ಹೇಳಿದ್ರೆ ಹೇಗೆಲ್ಲ ನಡ್ಕೋತಾಳೆ, ಯಾವುದೇ ಕಾರಣಕ್ಕೂ ಆಗಲ್ಲ ಅಂತ ಹೇಳ್ತಾಳೆ ಅಂತ ಶರು ಬೇಜಾರು ಮಾಡಿಕೊಂಡು ಹೋಗ್ಬಿಡ್ತಾಳೆ. ನಂತರ ಇಲ್ಲಿ ದತ್ತಾಬಾಯಿ ದೃಷ್ಟಿಗೆ, ನೋಡು ದೃಷ್ಟಿ, ನಾನು ನಿನ್ಗೆ ತುಂಬ ಬಾರಿ ಹೇಳಿದ್ದೀನಿ, ಶರು ಅಕ್ಕ ನನ್ಗೆ ಅಕ್ಕ ಅಲ್ಲ ಅಮ್ಮನ ಥರ ಅಂತ, ಅವಳ ಮನಸ್ಸಿಗೆ ಬೇಜಾರಾದರೆ ಖಂಡಿತ ನನ್ನಿಂದ ಅದನ್ನು ಸಹಿಸೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಶರು ಹಾಗೆ ಹೇಮ ನೇತ್ರ ಹೊಸ ಪ್ಲಾನನ್ನೇ ಶುರು ಮಾಡ್ಕೊಂಡಿದ್ದಾರೆ. ಇಬ್ಬರು ಕೂಡ ಎಲ್ಲ ಒಡವೆ ತೆಗೆದು ಹಳೆ ಸೀರೆ ಉಟ್ಕೊಂಡು ಬಂದು ದತ್ತಾಬಾಯಿ ಮುಂದೆ ನಿಂತ್ಕೋತಾರೆ. ಈ ಕಡೆ ಎಲ್ರಿಗೂ ಶಾಕು, ದೃಷ್ಟಿಗೂ ಶಾಕ್, ಏನಪ್ಪ ಇದು ಅಂತ. ತದನಂತರ ಏನಕ್ಕ ಇದೆಲ್ಲ, ಯಾಕೆ ಈ ರೀತಿ, ಯಾಕೆ ಇದನ್ನ ಎಲ್ಲ ಹಾಕ್ಕೊಂಡಿದ್ರ, ಯಾಕೆ ಒಡವೆ ಎಲ್ಲ ಹಾಕೊಳ್ದೆ ಯಾಕೆ ಈ ರೀತಿ ಇದ್ದೀರಾ ಅಂತ ದತ್ತಾಬಾಯಿ ಕೇಳ್ತಾರೆ. ಇದಕ್ಕೆಲ್ಲ ಕಾರಣ ನಿನ್ನ ಹೆಂಡತಿ ದತ್ತು ಅಂತ ಹೇಳಿ ಶರು ಹೇಳಿದಾಗ, ಏನು ಮಾತಾಡ್ತಿದ್ಯಾ ಅಕ್ಕ, ನನ್ನ ಹೆಂಡತಿ ನನ್ನ ಯಜಮಾಂತಿ ಕಾರಣನ ಇದಕ್ಕೆಲ್ಲ ಅಂತ ಹೇಳಿದಾಗ, ಹೌದು ದತ್ತು, ಮನೆ ಸೊಸೆನೇ ಈ ರೀತಿ ಇರಬೇಕಿದ್ರೆ ಮನೆ ಮಕ್ಕಳಾದ ನಾವು ಈ ರೀತಿ ಇದ್ರೆ ಹೇಗೆ? ನಿಜ ಹೇಳಬೇಕು ಅಂದರೆ ನಾವು ಇದೇ ರೀತಿ ಇರಬೇಕಾಗತ್ತಲ್ವ. ಸೊಸೆನೇ ಏನೂ ಹಾಕೋದಿಲ್ಲ ಅಂದಮೇಲೆ ಸೊಸೆನೇ ಹಾಕ್ತಾ ಇಲ್ಲ, ಅವ್ರ ಅಕ್ಕಂದಿರು ಹೇಗಿದ್ದಾರೆ ಅಂತ ಜನ ಮಾತಾಡ್ಕೊಳ್ಳೋದಿಲ್ವ ಅಂತ ಹೇಳಿದಾಗ, ನೋಡಕ್ಕ ಯಾವ ಜನ ಏನು ಮಾತಾಡ್ಕೋತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನೀವು ಮೊದಲೇ ಹೇಗಿದ್ರು ಹಾಗೆ ಇರಬೇಕು. ನಿಜ, ನಾನೇನು ಬಡತನನ ಇದಾಕೆ ಕಾಣ್ತಿಲ್ಲ, ನಾವು ಬಡತನದಲ್ಲಿದ್ವಿ, ಖಂಡಿತ ಎಲ್ಲನೂ ಅನುಭವಿಸಿದ್ದೀವಿ, ಮೊದಲು ಇದೇ ರೀತಿ ಇದ್ವಿ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ದೇವ್ರು ಕೊಟ್ಟಾಗ ಅದನ್ನು ಅನುಭವಿಸ್ಬೇಕಲ್ವ, ಅದನ್ನು ಅಲ್ಲಿಗೆ ಎಳಿಬಾರ್ದಲ್ವ. ಅದೇ ಕಾರಣಕ್ಕೆ ಹೇಳ್ತಿದ್ದೀನಿ, ನಿಮ್ಮನ್ನು ನಾನು ಈ ರೀತಿ ನೋಡೋದಕ್ಕೆ ಇಷ್ಟಪಡುವುದಿಲ್ಲ, ನೀವು ಮೊದಲೇ ಹೇಗಿದ್ರು ಹಾಗಿರಿ, ಒಡವೆ ಹಾಕೊಂಡು ಒಳ್ಳೆ ಸೀರೆ ಉಟ್ಕೊಂಡು ಇರಬೇಕು ನೀವು ಅಂತ ಹೇಳ್ತಾರೆ. ಇಲ್ಲ ದತ್ತು, ಅದಂತೂ ಸಾಧ್ಯ ಇಲ್ಲ ದತ್ತು ಅಂತ ಹೇಳ್ತಾರೆ ಶರು. ಈ ಕಡೆ ದೃಷ್ಟಿ ಕೂಡ, ಅಯ್ಯೋ ಅಮ್ಮ ಅವರೇ, ಆ ರೀತಿ ಏನೂ ಆಗೋದಿಲ್ಲ, ಯಾರು ಏನೇ ಅನ್ಕೊಂಡ್ರು ನಾನು ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ನೀವು ಹೇಗಿದ್ರು ಹಾಗಿರಿ ಅಂತ ದೃಷ್ಟಿ ಹೇಳಿದಾಗ, ಇಲ್ಲ ದೃಷ್ಟಿ, ನೀನೇನೋ ತಲೆ ಕೆಡಿಸ್ಕೊಳ್ದೇ ಇರಬಹುದು, ಆದರೆ ನಾಲ್ಕು ಜನ ನಿಜ ಹೇಳಬೇಕು ಅಂದರೆ ನಾಲ್ಕು ಜನ ಬೇರೆದೇ ಮಾತಾಡ್ತಾರಲ್ವ, ಹೆಣ್ಮಕ್ಳಾದ ನಾವು ಮನೇಲಿ ಇರೋದೇ ತಪ್ಪು. ಕಿಶೋರ್ ಅವರು ತುಂಬ ಬಾರಿ ಹೇಳಿದ್ರಲ್ವ, ನೀವು ಇದನ್ನೇ ತುಂಬ ಬಾರಿ ಹೇಳಿದ್ರಲ್ವ ತಮ್ಮನ ಮನೇಲಿದ್ರ ಹಾಗೆ ಹೀಗೆ ಅಂತ.
ಅಂದಮೇಲೆ 4 ಜನ ಹೇಳೋದಿಲ್ವಾ? ಅದಕ್ಕೋಸ್ಕರ ಹೇಳ್ತಿರೋದು, ನಾವು ಹೀಗೆ ಇದ್ಬಿಡ್ತೀವಿ ಅಂತ ಶರು, ಹೇಮ, ನೇತ್ರ ಎಲ್ಲರೂ ಕೂಡ ಹೇಳ್ತಾರೆ. ಬಟ್ ದತ್ತಾಬಾಯಿಗೆ ಖಂಡಿತ ಇಷ್ಟ ಆಗೋದಿಲ್ಲ. ದತ್ತಾಬಾಯಿ ನಿಜವಾಗ್ಲೂ ಕೂಡ ಕೋಪ ಮಾಡಿಕೊಂಡು ಮನೆಯಿಂದ ಹೊರಟು ಹೋಗ್ಬಿಡ್ತಾರೆ. ದತ್ತಾಬಾಯಿ ಕೋಪ ನೋಡಿದೆ ಸೈಲೆಂಟ್ ದೃಷ್ಟಿ ನಿಜವಾಗ್ಲೂ ಶಾಕ್ ಆಗ್ತಾರೆ. ನಂತರ ಹೇಮ ಮತ್ತು ನೇತ್ರ ಶರು ಹತ್ರ ಬರ್ತಾರೆ. ಶರು ಹತ್ರ ಬಂದಿದ್ದೆ ಈ ಕಡೆ ನೇತ್ರ ಅಂತೂ, ಅಕ್ಕ ನನಗೆ ಇದ್ರಲ್ಲಿ ಕಂಫರ್ಟ್ ಆಗ್ತಿಲ್ಲ ಅಕ್ಕ, ಪ್ಲೀಸ್ ಅಕ್ಕ ಚೇಂಜ್ ಮಾಡ್ತೀನಿ ಅಂತ ಕೇಳ್ತಿದ್ರೆ, ಯಾಕಮ್ಮ ಮೊದಲು 10 ವರ್ಷದಿಂದ ಇದಕ್ಕಿಂತ ಕಡಿಮೆ ಬಟ್ಟೆನೇ ಹಾಕೋತಿದ್ದೆ ಅಲ್ವಾ, ಸ್ವಲ್ಪ ದಿನ ಇದನ್ನು ಹಾಕೊಂಡ್ರೆ ಏನೂ ಆಗೋದಿಲ್ಲ, ಕೆಲಸ ಸಾಧಿಸ್ಕೊಳ್ಳೋ ತನಕ ಅಂತ ಹೇಳಿ ಶರು ಹೇಳ್ತಿದ್ದಾಗ ಈ ಕಡೆ ನೇತ್ರ ಒಂದು ಬಾಯ್ ಫ್ರೆಂಡ್ ಮನೆಗೆ ಬಂದಿದ್ದಾರೆ. ಗಾರ್ಡನ್ ಏರಿಯಾದಲ್ಲಿ ವೆಯ್ಟ್ ಮಾಡ್ತಿದ್ದಾರೆ. ಈ ಕಡೆ ಬಜರಂಗಿ ಬಂದಿದ್ದೆ, ನೀನು ಯಾಕೆ ಬಂದಿದ್ಯಾ ಅಂತದಾಗ ನಾನು ನೇತ್ರ ಅವ್ರ ಜೊತೆ ಡೇಟಿಂಗ್ ಹೋಗ್ತಿದ್ದೀನಿ ಅಂದ ತಕ್ಷಣ ಬಜರಂಗಿ ಕೆಂಡಾಮಂಡಲ ಆಗ್ಬಿಡ್ತಾರೆ. ಯಾಕೆ ಈ ಮನೇಲಿ ಫ್ರೆಂಡ್ಸ್ ಜೊತೆ ಹೋಗೋದಕ್ಕೂ ಬಿಡುವುದಿಲ್ವಾ? ನಿಜ ಹೇಳ್ಬಿಡ್ತೇನೆ ಕೇಳ್ಕೊಳ್ಳಿ, ನನಗೆ ಅವರಂದರೆ ತುಂಬಾ ಇಷ್ಟ, ಅವ್ರಿಗೂ ಕೂಡ ನನ್ನ ಮೇಲೆ ಮನಸ್ಸಿದೆ ಅಂತ ಅನಿಸುತ್ತೆ. ಅವರ ಫ್ರೆಂಡ್ಶಿಪ್ನ ಯೂಸ್ ಮಾಡಿಕೊಂಡು ಅವ್ರನ್ನ ನಾನು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಪ್ರಪೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅನ್ನೋ ಸತ್ಯವನ್ನು ಹೇಳ್ಬಿಡ್ತಾರೆ. ನಿಜವಾಗ್ಲೂ ಬಜರಂಗಿ ಆ ಮಾತನ್ನು ಕೇಳಿದೆ ಶಾಕ್ ಆಗ್ತಿದ್ದಾರೆ. ಈ ಕಡೆ ನೇತ್ರ ಕೂಡ, ಪ್ಲೀಸ್ ಅಕ್ಕ, ನಾನು ನನ್ನ ಫ್ರೆಂಡ್ ಚಿನ್ಮಯ್ ಬಂದಿದ್ದಾನೆ, ಅವನ ಜೊತೆ ಹೊರಗಡೆ ಹೋಗಬೇಕು, ಈ ಡ್ರೆಸ್ಸಲ್ಲಿ ಹೋದರೆ ಏನು ಚೆನ್ನಾಗಿರತ್ತೆ ಪ್ಲೀಸ್ ಅಂತ ಕೇಳಿದಾಗ ಈ ಕಡೆ ಸರಿ ಆಯಿತು ಹೋಗು ಅಂತ ಹೇಳಿ ಹೇಮಾಗೆ ಯಾಕೋ ಇವಳು ದಾರಿ ತಪ್ಪಿದಾಳೆ ಅಂತ ಅನಿಸುತ್ತೆ, ಇವಳ ಮೇಲೆ ಒಂದು ಕಣ್ಣಿಡು ಅಂತ ನೇತ್ರ ಬಗ್ಗೆ ಹೇಮಾಗೆ ಹೇಳ್ತಾರೆ. ತದನಂತರ ಅಕ್ಕ ನಾವು ಈ ರೀತಿ ಇರೋದ್ರಿಂದ ಖಂಡಿತ ದತ್ತಾಬಾಯಿ ಕೋಪ ಮಾಡ್ಕೊಂಡಿರ್ತಾನಲ್ವಾ, ಆ ದೃಷ್ಟಿ ಮೇಲೆ ನಮ್ಮ ಅಂದ್ಕೊಂಡಿದ್ದು ವರ್ಕೌಟ್ ಆಗುತ್ತೆ ಅಲ್ವಾ, ಅದು ಮನಸ್ಸಿಗೆ ನಾಟಿರುತ್ತೆ ಅಲ್ವಾ ಅಂತೆಲ್ಲ ಕೇಳಿದಾಗ ಈ ಕಡೆ ಒಂದು ಮೂಸುಂಬೆಯನ್ನು ತೆಗೆದಿದ್ದೆ, ಈ ಕಡೆ ಈ ವೈಟು ತುಂಬ ಕಹಿ ಇರುತ್ತೆ, ಕಿತ್ತು ಬಿಸಾಕಬೇಕು ಅಂತ ಹೇಳ್ತಾರೆ. ಇಲ್ಲಿ ಶರು ಇದನ್ನು ನೋಡಿ ನಿಂಗೆ ಏನು ಅರ್ಥ ಆಯಿತು ಅಂತ ಕೇಳಿದಾಗ ಇಲ್ಲಿ ಏನೂ ಅರ್ಥ ಆಗಿಲ್ಲ ಹೇಮಾಗೆ. ನೋಡು, ನನಗೆ ಬೇಕಾಗಿರೋದನ್ನು ತಗೋತೀನಿ, ಸಿಗ್ಲಿಲ್ವಾ ಕಿತ್ಕೋತೀನಿ, ಇಲ್ಲಿ ಮತ್ತೂ ಸಿಗ್ಲಿಲ್ವಾ ಬೇಡದೇ ಇರೋದನ್ನ ಬಿಸಾಕಿ ಬೇಕಾಗಿರೋದನ್ನ ಕಿತ್ಕೋತೀನಿ ಅಂತ ಶರು ಹೇಳಿದ ತಕ್ಷಣ I full ಖುಷಿ ಆಗ್ಬಿಡತ್ತೆ. ಒಟ್ಟಿನಲ್ಲಿ ನನ್ನ ಅಕ್ಕ ಅಂದ್ಕೊಂಡಿದ್ದನ್ನು ಸಾಧಿಸ್ತಾಳೆ ಅಂತ. ತದನಂತರ ಇತ್ತ ಕಡೆ ಮಗದೊಮ್ಮೆ ಎಲ್ಲರೂ ಕೂಡ ಊಟಕ್ಕೆ ಕುತ್ಕೊಂಡಿದ್ದಾರೆ. ದತ್ತಾಬಾಯಿ ಬರಲೇ ಇಲ್ಲ. ದತ್ತಾಬಾಯಿ ಬಂದಿಲ್ವಲ್ಲ, ದತ್ತಾಬಾಯಿಗೆ ಕಾಲ್ ಮಾಡಿ ಕರಿ ಅಂತ ಕಿಶೋರ್ ಅವರು ಹೇಳಿದಾಗ ಏನು ಕಾಲ್ ಮಾಡಿ ಕರೀತಾರೆ, ಅವನು ಎಷ್ಟು ಬೇಜಾರು ಮಾಡಿಕೊಂಡು ಹೋದ ಅಂತ ನಿಮಗೂ ಕೂಡ ಗೊತ್ತಿದೆ ಅಲ್ವಾ ಅಂತ ಹೇಳ್ತಾರೆ. ಈ ಕಡೆ ದೃಷ್ಟಿ ಸೈಲೆಂಟ್ ಕೂಡ ತಲೆ ತುಂಬ ಕೆಡಿಸ್ಕೊಂಡ್ಬಿಟ್ಟಿರ್ತಾರೆ. ದತ್ತಾಬಾಯಿ ಕೋಪ ನೋಡಿದ್ರೆ ಹೇಗಿತ್ತು ಅಂತೆಲ್ಲ ಹೇಳ್ತಿದ್ದಾರೆ. ಹೌದು, ದತ್ತಾಬಾಯಿ ಕೋಪಕ್ಕೆ ಯಾರಾದರೂ ಸುಟ್ಟು ಭಸ್ಮ ಆಗ್ಬಿಡ್ಬೇಕು ಅಂತ ಕೋಪ ನೋಡ್ಬಿಟ್ಟೆ ನಾನು ಅಂತ ಸೈಲೆಂಟ್ ಕೂಡ ಹೇಳ್ತಿರ್ತಾರೆ. ಏನು ಮಾಡಲಿ ನಿಜವಾಗ್ಲೂ ಅಮ್ಮ, ಅವಳು ಕಷ್ಟಪಟ್ಟು ಅವಳಿಗೆ ಎಷ್ಟು ಯೋಗ್ಯತೆ ಇದೆಯೋ ಅಷ್ಟು ಹಾಕ್ಸಿದ್ದಾರೆ, ಇವ್ರ ಯೋಗ್ಯತೆಗೆ ತಕ್ಕಂಗೆ ಅವಳಿಗೆ ತಾಳಿ ಹಾಕ್ಸೋಕ್ಕಾಗತ್ತಾ ಅಂತ ದೃಷ್ಟಿ ಹೇಳಿದಾಗ ತಾಳಿ ಸಮಸ್ಯೆಯಿಂದನೇ ಇಷ್ಟೆಲ್ಲ ಆಗ್ತಿರೋದಾ, ಹಾಗಾದರೆ ನನ್ನ ಹತ್ರ ಎಷ್ಟು ಚಿನ್ನ ಇದೆ ನಾನೇ ಕೊಡ್ತೀನಿ, ಅವ್ರ ಯೋಗ್ಯತೆ ತಕ್ಕಂಗೆ ಮಾಡಿಸ್ಕೊಂಡ್ಬಿಡು ದೃಷ್ಟಿ ಅಂದಾಗ ಅದು ಅಮ್ಮ ಕೊಟ್ಟಾಗ ಆಗತ್ತಾ ಅಣ್ಣ? ನಿಜವಾಗ್ಲೂ ಏನು ಮಾಡಲಿ ಅಂತಾನೆ ಅರ್ಥ ಆಗ್ತಿಲ್ಲ. ಇದಕ್ಕೆಲ್ಲ ದತ್ತಾಬಾಯಿ ಅವರೇ ಪರಿಹಾರ ಹೇಳಬೇಕು ಅಂತ ದೃಷ್ಟಿ ಹೇಳ್ತಾರೆ. ನಂತರ ಇಲ್ಲಿ ಬಂದು ಊಟ ಬಡಿಸ್ತಾ ಇದ್ರೆ ಅಷ್ಟರಲ್ಲಿ ದತ್ತಾಬಾಯಿ ಬರ್ತಾರೆ. ದತ್ತಾಬಾಯಿ ಬಂದರು ಅಂತದಾಗ ಎಲ್ರಿಗೂ ಖುಷಿ ಆಗುತ್ತೆ. ಆದರೆ ದತ್ತಾಬಾಯಿ ಮಾತ್ರ ದೃಷ್ಟಿನ ಎಳೆದುಕೊಂಡು ದೇವ್ರ ಮನೆ ಮುಂದೆ ಹೋಗ್ತಾರೆ. ಎಲ್ಲರೂ ಕೂಡ ಶರು ಸಮೇತ ಅಲ್ಲಿಗೆ ಹೋಗ್ತಾರೆ. ದೃಷ್ಟಿ ಕುತ್ತಿಗೆಗೆ ಕೈ ಹಾಕಿಬಿಡ್ತಾರೆ ತಾಳಿ ಕಿತ್ತು ಹಾಕೋದಕ್ಕೆ. ಇಲ್ಲಿ ದತ್ತಾಬಾಯಿ ಬೇಡ ರೀ, ಖಂಡಿತ ದಯವಿಟ್ಟು ತಾಳಿ ಕೀಳ್ಬೇಡ್ರಿ, ದಯವಿಟ್ಟು ಇಂಥ ಕೆಲಸ ಮಾಡಬೇಡಿ, ನಾನು ನಿಜವಾಗ್ಲೂ ಆಯಿತು ತಾಳಿ ತೆಗೆದುಬಿಡ್ತೀನಿ, ನೀವು ಹೇಳ್ದಾಗೆ ಕೇಳ್ತೀನಿ ಶರು ಅಕ್ಕ, ಶರು ಚಿಕ್ಕಮ್ಮ ಅವರೇ, ನೀವು ಹೇಳ್ದಾಗೆ ಕೇಳ್ತೀನಿ, ದಯವಿಟ್ಟು ನಿಮ್ಮ ತಮ್ಮಂಗೆ ಹೇಳಿ, ದಯವಿಟ್ಟು ಇಂಥ ಕೆಲಸ ಮಾಡಬೇಡಿ, ತಾಳಿ ಕೀಳಬೇಡಿ ಅಂತ ಹೇಳ್ತಿದ್ರೆ ಈ ಕಡೆ ಶರು ಎಲ್ಲ ನೀನೇ ಮಾಡ್ಕೊಂಡಿರುವುದು, ನಾನೇನು ಮಾಡ್ಕೊಳ್ಳೋಕ್ಕಾಗೋದಿಲ್ಲ ದೃಷ್ಟಿ ಅಂತ ಶರು ಹೇಳ್ತಾರೆ. ಈ ಕಡೆ ದತ್ತಾಬಾಯಿ ಅಂತೂ ಕೆಂಡಾಮಂಡಲ ಆಗಿದೆ ನೋಡು ದೃಷ್ಟಿ, ನಾನೇ ಹೇಳ್ತಾ ಇದ್ದೀನಲ್ವ ಸುಮ್ಮನಿರು ಅಂದಾಗ ದಯವಿಟ್ಟು ಸಾವ್ಕಾರ, ದಯವಿಟ್ಟು ದೊರೆ, ಈ ರೀತಿ ಮಾಡಬೇಡಿ, ಇದು ತಪ್ಪಾಗುತ್ತೆ ಅಂತ ಕೆಲಸ ಮಾಡಬೇಡಿ ಅಂತ ತುಂಬ ಅಂದರೆ ತುಂಬ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ. ಬಟ್ ಇಲ್ಲಿ ದತ್ತಾಬಾಯಿ ಯಾವುದಕ್ಕೂ ಕೂಡ ಸೋಲ್ತಾನೆ ಇಲ್ಲ. ಫೈನಲಿ ಸುಮ್ಮನಿರುವಂಥ ರೇಗೆದ್ದೆ ಕುತ್ತಿಗೆಯಿಂದ ತಾಳಿನ ತೆಗೆದೇ ಬಿಡ್ತಾರೆ. ನಿಜವಾಗ್ಲೂ ಇಲ್ಲಿ ದೃಷ್ಟಿ ಕುಸ್ತು ಹೋಗ್ತಾಳೆ, ಕೊನೆಗೂ ತಾಳಿ ತೆಗೆದ್ಬಿಟ್ರಲ್ಲ ಅಂತ ಹೇಳಿ ಕುಸ್ತು ಕಣ್ಣೀರು ಹಾಕೊಂಡು ಕೂತಿರ್ಬೇಕಿದ್ರೆ ಫೈನಲಿ ಇಲ್ಲಿ ದತ್ತಾಬಾಯಿ ಮಗದೊಂದು ಅವರ ಸ್ಟೇಟಸ್ಗೆ ಯೋಗ್ಯವಾಗಿರ್ತಕ್ಕಂಥ ಚಿನ್ನದ ತಾಳಿಯನ್ನ ತಗೊಂಡು ಬಂದಿದ್ದಾರೆ. ಈ ಕಡೆ ದೃಷ್ಟಿಯನ್ನ ಎಬ್ಸಿದೆ, ಇಲ್ಲಿ ಚಿನ್ನದ ತಾಳಿಯನ್ನ ಹಾಕ್ತಾರೆ. ನಿಜವಾಗ್ಲೂ ದೃಷ್ಟಿಗೆ ಖುಷಿ ಆಗತ್ತೆ. ಬಟ್ ಶರು ಸೋಲನ್ನ ಕಾಣ್ಬೇಕಾಗತ್ತೆ. ದತ್ತಾಬಾಯಿ ಶರು ಪ್ಲಾನನ್ನ ಉಲ್ಟಾ ಮಾಡಿದ್ದಾರೆ. ಅಕ್ಕ ಈಗ ಸರಿ ಹೋಯ್ತಲ್ವಾ, ದೃಷ್ಟಿಗೆ ಅವ್ರ ಅಮ್ಮನ ತಾಳಿನೂ ಇದೆ, ನಿನ್ ತಕ್ಕಾಗೆ ಸ್ಟೇಟಸ್ಗೆ ತಕ್ಕಂಗಾಗಿರೋ ತಾಳಿನೂ ಕೂಡ ಈಗ ದೃಷ್ಟಿ ಹಾಕ್ದಾಗಿದೆ, ಈಗೇನು ನಿನಗೆ ಸಮಸ್ಯೆ ಇಲ್ಲ ಅಲ್ವಾ ಅಂದಾಗ ಈ ಕಡೆ ಶರು ಇಲ್ಲ ಅಂತಿದ್ದಾರೆ. ಫೈನಲಿ ಒಳಗಡೆನೆ ಈ ಕಡೆ ನಿಜವಾಗ್ಲೂ ಕುದೀತಿದ್ದಾರೆ ಶರು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.